Welcome to my YouTube channel. ನೋಡ್ಕೊಳ್ಳಿ, ಏರ್ಟೆಲ್ ವಿದ್ಯಾರ್ಥಿ ವೇತನ 2024 ಈಗಲೇ ಅರ್ಜಿ ಸಲ್ಲಿಸಬೇಕು. ಏರ್ಟೆಲ್ನವರು ಸ್ಕಾಲರ್ಶಿಪ್ ಕೊಡ್ತಾರಂತೆ, ನೀವು ಕೂಡ ಅಪ್ಲೈ ಮಾಡಿ. ಯಾರ್ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಹೊಸ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫುಲ್ ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ, ಓಕೆನಾ? ಭಾರತೀಯ ಏರ್ಟೆಲ್ 2024 ಮತ್ತು 25 ವಿದ್ಯಾರ್ಥಿಗಳಿಗೆ ನೋಡ್ಕೊಳ್ಳಿ, ಪದವಿ ಪೂರ್ವ ವಿದ್ಯಾರ್ಥಿ ವೇತನ ಕಾರ್ಯಕ್ರಮಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಅಪ್ಲೈ ಮಾಡಬೇಕು ಅಂದರೆ ಏನೇನು ಡಾಕ್ಯುಮೆಂಟ್ಸ್ ಬೇಕು, ಏನೇನು ಕೇಳ್ತಾರೆ ಅಂತ ನೋಡ್ತಾ ಹೋಗೋಣ ಬನ್ನಿ. ಭಾರತಿ ಏರ್ಟೆಲ್ ಫೌಂಡೇಶನ್, ಓಕೆನಾ? ಈ ಫೌಂಡೇಶನ್ ನಿಮಗೆ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ. ಇಂಜಿನಿಯರಿಂಗ್ ಕಾಲೇಜ್ಗಳಲ್ಲಿ ತಂತ್ರಜ್ಞಾನ ಅಥವಾ ಇಂಜಿನಿಯರಿಂಗ್ನಲ್ಲಿ ಪದವಿ ಪೂರ್ವ ಮತ್ತು ಸಂಗ್ರಹ ಕೋರ್ಸ್ಗಳಿಗೆ ದಾಖಲಾದ ಅರ್ಹ ವಿದ್ಯಾರ್ಥಿಗಳು ಬೆಂಬಲಿಸುವ ಗುರಿಯಲ್ಲಿ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ, ಓಕೆನಾ? ಯಾರೆಲ್ಲ ಕೊಡ್ತಾರೆ, ಎಷ್ಟು ಕೊಡ್ತಾರೆ ಅಂತ ನೋಡ್ತಾ ಹೋಗೋಣ. ಸ್ಕಾಲರ್ಶಿಪ್ ನೋಡ್ಕೊಳ್ಳಿ. ಸ್ಕಾಲರ್ಶಿಪ್ನ ಮುಖ್ಯ ಉದ್ದೇಶ ಏನಂದರೆ ಭವಿಷ್ಯದ ಟೆಕ್ ನಾಯಕರನ್ನು ಸಬಲೀಕರಣಗೊಳಿಸುವುದು. ಆರ್ಥಿಕವಾಗಿ ಹಿಂದುಳಿದ ವರ್ಗ ವಿದ್ಯಾರ್ಥಿಗಳಿಗೆ, ವಿಷಯದ ಹುಡುಗಿಯರಿಗೆ ತಂತ್ರಜ್ಞಾನದಲ್ಲಿ ಭವಿಷ್ಯ ನಾಗರಿಕರಾಗಲು ಅವಕಾಶವನ್ನು ಸೃಷ್ಟಿಸಲು ಈ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವನ್ನು ವಿನ್ಯಾಸಗೊಳಿಸಲಾಗಿದೆ. ಆರ್ಥಿಕವಾಗಿ ದುರ್ಬಲ ಹಿನ್ನೆಲೆ ಪ್ರತಿಭಾವಂತ ವಿದ್ಯಾರ್ಥಿಗಳು ಹಣಕಾಸಿನ ನಿರ್ಬಂಧಗಳಿಲ್ಲದೆ ತಮ್ಮ ಕನಸುಗಳನ್ನು ಮುಂದುವರಿಸಬೇಕೆಂದು ಖಚಿತಪಡಿಸಿಕೊಳ್ಳಲು ಇದು ಅರ್ಹತೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟು ಇವಾಗ ನೋಡ್ಕೊಳ್ಳಿ ಏನೇನು ಬೇಕಾಗುತ್ತೆ ಅಂತ. ವಿದ್ಯಾರ್ಥಿ ವೇತನ ಪ್ರಯೋಜನಗಳು ನೋಡ್ಕೊಳ್ಳಿ. ಈ ವಿದ್ಯಾರ್ಥಿ ವೇತನವು ನಿಮಗೆ ಪದವಿ ಪೂರ್ವ ಕೋರ್ಸ್ಗಳಿಗೆ ಸಂಪೂರ್ಣ ಅವಧಿಯನ್ನು ಒಳಗೊಂಡಿರುತ್ತದೆ. ಇದರಲ್ಲಿ 5 ವರ್ಷವರೆಗೆ ಸಂಗ್ರಹಿಸುವ ಕೋರ್ಸ್ಗಳೇ ಸೇರಿಸ್ತೇವೆ, ಓಕೆನಾ? ಈ ವಿದ್ಯಾರ್ಥಿ ವೇತನವು ಏನನ್ನು ಒದಗಿಸುತ್ತದೆ? ಪೂರ್ಣ ಬೋಧಕ ಶುಲ್ಕ, ಹಾಸ್ಟೆಲ್ ಮತ್ತು ಮೆಸ್ ಶುಲ್ಕಗಳು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಕೊಡ್ತಾರೆ. ನೆಕ್ಸ್ಟು ಪದವಿ ಮತ್ತು ಉದ್ಯೋಗದ ನಂತರ ಭಾರತೀಯ ವಿದ್ವಾಂಸರ ಕನಿಷ್ಠ ಒಬ್ಬ ವಿದ್ಯಾರ್ಥಿಗಳನ್ನು ಸ್ವತಂತ್ರವಾಗಿ ಬೆಂಬಲಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಬೆಂಬಲ ಮತ್ತು ಪ್ರೋತ್ಸಾಹದ ಚಕ್ರವನ್ನು ಉತ್ತೇಜಿಸುತ್ತದೆ. ನೆಕ್ಸ್ಟು ಯಾರ್ಯಾರೆಲ್ಲ ಹಾಕ್ಬೋದು, ಇದರ ರೂಲ್ಸ್ ಏನಿದೆ ನೋಡ್ತಾ ಹೋಗೋಣ ಬನ್ನಿ. ಎಲೆಕ್ಟ್ರಿಕಲ್ ಮತ್ತು ಕಮ್ಯುನಿಕೇಷನ್, ಟೆಲಿಕಾಮ್ ಮತ್ತು ತಂತ್ರಜ್ಞಾನ, ಕಂಪ್ಯೂಟರ್ ವಿಜ್ಞಾನ ಮತ್ತು ಡೇಟಾ ಸೈನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ಯಂತ್ರ ಮತ್ತು ಬ್ಯಾಟ್ರಿ, ಮಿಷಿನ್ ಲರ್ನಿಂಗ್, ರೋಬೋಟಿಕ್ಸ್ ಇವರೆಲ್ಲ ಯಾರು ಕೋರ್ಸ್ ಮಾಡ್ತಿರ್ತಾರೋ ಅವರೆಲ್ಲ ಕೂಡ ಅಪ್ಲೈ ಮಾಡ್ಬೋದು. ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಂದ ಅರ್ಜಿಯನ್ನು ಪರಿಗಣಿಸಲಾಗುತ್ತದೆ. ಎಲ್ಲ ಮೂಲಗಳಿಂದ ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷ 8.5 ಲಕ್ಷ ಮೀರಿರಬಾರದು. ಅರ್ಜಿಯನ್ನು ಸಲ್ಲಿಸುವುದು ಅಗತ್ಯವಿರುವ ದಾಖಲೆಗಳು ನೋಡ್ಕೊಳ್ಳಿ. ಗುರುತಿನ ಪುರಾವೆ, ಆಧಾರ್ ಕಾರ್ಡ್, ನೆಕ್ಸ್ಟ್ ಪುಸ್ತಕ ಪ್ರಸ್ತುತ ವರ್ಷದ ಪ್ರವೇಶದ ಪುರಾವೆ, ಪ್ರವೇಶ ಮತ್ತು ಪ್ರವೇಶ ಪತ್ರ ಅಥವಾ ಸಂಸ್ಥೆಯಿಂದ ಪ್ರಸ್ತುತ ಮಾಡಿದ ಶುಲ್ಕ, 12ನೇ ತರಗತಿಯ ಅಂಕಪಟ್ಟಿ, JEE ಅಂಕಪಟ್ಟಿ, ವಿಶ್ವವಿದ್ಯಾಲಯದ ಪ್ರವೇಶ ಪಡೆದ ಅಂಕಪಟ್ಟಿ, ಹಾಸ್ಟೆಲ್ ಮತ್ತು ಬೋಧನಾ ಶುಲ್ಕ ಸೇರಿದಂತೆ ಶುಲ್ಕದ ರಚನೆ, ಆದಾಯ ಪ್ರಮಾಣಪತ್ರ, ಸರ್ಕಾರಿ ಪ್ರಾಧಿಕಾರದಿಂದ ನೀಡಲ್ಪಟ್ಟ ಆದಾಯ ಪ್ರಮಾಣಪತ್ರ, ಪೋಷಕರ ಆದಾಯ ತೆರಿಗೆ ರಿಟರ್ನ್ಸ್ ನಕಲು. ನೆಕ್ಸ್ಟು ಸ್ವಯಂ ಉದ್ಯೋಗಿ ಪೋಷಕರು ಆದಾಯ ದೃಢೀಕರಿಸಲು ಸಾಧ್ಯ ಪ್ರಮಾಣಪತ್ರ. ನೆಕ್ಸ್ಟು ಬ್ಯಾಂಕ್ ಖಾತೆ ವಿವರ, ಅರ್ಜಿದಾರರು ಮತ್ತು ಪೋಷಕರ ಬ್ಯಾಂಕ್ ಖಾತೆ ವಿವರ ಬೇಕಾಗುತ್ತೆ. IFSC code ಕೂಡ, ಶಾಲಾ ವಿಳಾಸ, ಶಾಖೆಯ ವಿಳಾಸ ಮತ್ತು ಬ್ಯಾಂಕ್ ಹೇಳಿಕೆ, ಸಂಸ್ಥೆಯ ಬ್ಯಾಂಕ್ ಖಾತೆ ವಿವರ, ಖಾತೆಯ ಹೆಸರು, ಖಾತೆಯ ಸಂಖ್ಯೆ, IFSC code, ಖಾತೆಯ ವಿಳಾಸ, ಅಂಚೆ ಪೋಸ್ಟ್ ಗಾತ್ರದ ಪಾಸ್ಪೋರ್ಟ್ ಸಂಖ್ಯೆ, ಇತ್ತೀಚಿನ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ. ಚಟುವಟಿಕೆಗಳು, ಸಾಧನೆಗಳು, ಉದ್ಯೋಗ ಯೋಜನೆಗಳು ಇತ್ಯಾದಿ ಸಂಬಂಧಿಸಿದ ದಾಖಲೆಗಳು ಇಷ್ಟೆಲ್ಲ ಬೇಕಾಗುತ್ತೆ. ಓಕೆನಾ? PG ಅಥವಾ ಬಾಡಿಗೆ ವಾಸವ ಸ್ಥಳದ ವೆಚ್ಚದ ದಾಖಲೆಗಳು ಬೇಕಾಗುತ್ತೆ. ಅರ್ಜಿದಾರರ ಉದ್ದೇಶ ಹೇಳಿಕೆ ಎಲ್ಲನೂ ಕೂಡ ಬೇಕಾಗುತ್ತೆ. ಅರ್ಜಿ ಸಲ್ಲಿಸುವ ವಿಧಾನ ನೋಡ್ಕೊಳ್ಳಿ. How to apply ಈ ವೆಬ್ಸೈಟ್ಗೆ ಹೋಗಿ ಕೆಳಗೆ ಈಗಿನ ಅನ್ವಯ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅಲ್ಲಿ ನೋಂದಾಯಿತ ಆಗ್ಬೋದು. ID ಕೊಟ್ಟು ಬಡಿ ಫಾರ್ ಸ್ಟಡಿಗೆ ಲಾಗಿನ್ ಮಾಡಿ. ನೆಕ್ಸ್ಟು ಅರ್ಜಿ ನಮೂನೆ ಪಟ್ಟಿಯಲ್ಲಿ ಇಳಿಯಿರಿ. ನೆಕ್ಸ್ಟು ಬಡಿ ಫಾರ್ ಸ್ಟಡಿ ನೋಂದಾಯಿಸಿದರೆ ಇಮೇಲ್ ಖಾತೆಗೆ ನೋಂದಾಯಿಸಿ. ಭಾರತೀಯ airtel scholarship 2024 ಅಂತ ಪುಟ ನಿಮಗೆ ಕಾಣಿಸುತ್ತೆ. ಅಲ್ಲಿ ಹೋಗಿ ಅಪ್ಲಿಕೇಶನ್ ಆರಂಭಿಸಿ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆನ್ಲೈನಲ್ಲಿ ಅರ್ಜಿ ನಮೂನೆ ಮಾಡಿ ಅಗತ್ಯವಿರುವ ಎಲ್ಲ ದಾಖಲೆಗಳನ್ನು ಕೊಟ್ಟು ಭರ್ತಿ ಮಾಡಿ. ಸಂಬಂಧಿಸಿದ ದಾಖಲೆಗಳನ್ನು ಅಪ್ಲೋಡ್ ಮಾಡಿ. ನಿಯಮಗಳು ಮತ್ತು ಅಂದರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಿ. ಪೂರ್ಣ ವೀಕ್ಷಣೆ ಮಾಡಿ ಕ್ಲಿಕ್ ಮಾಡ್ಕೊಳ್ಳಿ. ನಿಮಗೆ ಅರ್ಜಿ ಹಾಕೋಕ್ಕೆ ಕೊನೆಯ ದಿನಾಂಕ ಆಗಸ್ಟ್ 30ರವರೆಗೆ ಟೈಮ್ ಇರುತ್ತೆ. ಹೋಗಿ ಎಲ್ಲನೂ ಕೂಡ ಕ್ಲೀನಾಗಿ ಅಪ್ಲೈ ಮಾಡಿ. ಇದೇ ರೀತಿ ನೋಡ್ತಾರೆ. Thank you for watching this video. Take care. Bye.